ನಮಸ್ಕಾರ ಎಲ್ರಿಗೂ. ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಸೋಮವಾರ navaratri ಹಬ್ಬ ಶುರು ಆಗ್ತಾಯಿದೆ. ಮೊದಲನೇ ದಿನ ದುರ್ಗಾದೇವಿ ಶೈಲಪುತ್ರಿಯ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾಳೆ. ಆದ್ದರಿಂದ ಆ ಶೈಲಪುತ್ರಿಗೆ ಯಾವ ಬಣ್ಣದ ಸೀರೆ, ಹೂವು, ನೈವೇದ್ಯ, ಮಂತ್ರ ಇವುಗಳು ಯಾವುದು ಅಂತ ನೋಡೋಣ ಬನ್ನಿ. ಹಾಗೆ ಪೂಜಾ ಸಮಯ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಸಮಯಕ್ಕೆ ನೀವು ಪೂಜೆ ಮಾಡ್ಕೋಬೋದು. ಮೊದಲನೇದಾಗಿ ಶೈಲಪುತ್ರಿಗೆ ಬಿಳಿ ಬಣ್ಣದ ಸೀರೆಯನ್ನು ಉಡಬೇಕಾಗುತ್ತೆ. ನೈವೇದ್ಯ ಶುದ್ಧ ಹಸುವಿನ ತುಪ್ಪದಿಂದ ಮಾಡಿದಂತಹ ಸಿಹಿ ತಿಂಡಿಗಳು, ಹೂವು ದಾಸವಾಳದ ಹೂವು. ನೀವು ಪೂಜೆ ಮಾಡೋ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ನಂತರ ನೀವು ಮನೆಯಲ್ಲಿ ಘಟಸ್ಥಾಪನೆ ಮಾಡಿ ದೇವಿಗೆ ಪೂಜೆ ಸಲ್ಲಿಸ್ಬೋದು. ನಿಮಗೆ ಮುಹೂರ್ತಗಳು ಮೊದಲನೇ ಮುಹೂರ್ತ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಗಂಟೆ ಇರುತ್ತೆ. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ ಆರು ಗಂಟೆಯಿಂದ ಆರು ಗಂಟೆ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ಆರು ನಿಮಿಷದವರೆಗೆ ಇರುತ್ತೆ. ಇನ್ನು ಮೂರನೇ ಮುಹೂರ್ತ ಬೆಳಗ್ಗೆ ವೃಶ್ಚಿಕ ಲಗ್ನ ಸ್ಥಿರ ಲಗ್ನ ಆಗಿರುತ್ತೆ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ನೀವು ಪೂಜೆ ಮಾಡ್ಕೋಬೋದು. ಮಂತ್ರ ಓಂ ದೇವಿ ಶೈಲಪುತ್ರಿಯೇ ನಮಃ, ಈ ಮಂತ್ರನ ನೀವು ಹೇಳ್ಕೋಬೇಕು. ಓಂ ದೇವಿ ಶೈಲಪುತ್ರಿಯೇ ನಮಃ ಈ ಮಂತ್ರ ನೀವು ನೂರ ಎಂಟು ಸರಿ ಹೇಳ್ಕೊಳ್ಳಿ. ಇದ್ರ ಜೊತೆಗೆ ಓಂ ರೀಂ ದುಂ ದುರ್ಗಾಯೇ ನಮಃ ಈ ಮಂತ್ರ ಕೂಡ ನೀವು ಪೂಜೆ ಮಾಡೋ ಸಮಯದಲ್ಲಿ ಹೇಳ್ತಾ ಇರಬೇಕು. ಇನ್ನು ಸಂಜೆ ಪೂಜೆ ಬಂದು ನಿಮಗೆ ಕುಂಭ ಲಗ್ನದಲ್ಲಿ ಸ್ಥಿರ ಲಗ್ನ ಇರುತ್ತೆ. ನಾಲ್ಕು ಗಂಟೆ ಹದಿನಾಲ್ಕು ನಿಮಿಷದಿಂದ ಐದು ಗಂಟೆ ಐವತ್ತಾರು ನಿಮಿಷದವರೆಗೆ ಇರುತ್ತೆ. ನಂತರ ನೀವು ಏಳು ಗಂಟೆವರೆಗೂ ಪೂಜೆ ಮಾಡ್ಕೋಬೋದು. ಜೊತೆಗೆ ರಾತ್ರಿ ಪೂಜೆನೇ ನವರಾತ್ರಿಲಿ ಆದಷ್ಟು ಶ್ರೇಯಸ್ಕರ ಅಂತ ಹೇಳ್ಬೋದು. ಶೈಲಪುತ್ರಿ ಶೈಲಪುತ್ರಿಯು ಪರ್ವತರಾಜನ ಮಗಳು, ಆದ್ದರಿಂದ ಆಕೆಯನ್ನು ಶೈಲಪುತ್ರಿ ಅಂತ ಕರೀತಾರೆ. ಈಕೆ ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ. ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲದ ಹೂವು ಹಿಡಿದಿದ್ದಾಳೆ. ಈಕೆಯ ಆರಾಧನೆಯಿಂದ ಸುಖ, ಸಮೃದ್ಧಿ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ. ಆದ್ದರಿಂದ ಮೊದಲನೇ ದಿನ ದುರ್ಗಾದೇವಿಯು ಶೈಲಪುತ್ರಿಯ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾಳೆ. ಆದ್ದರಿಂದ ಎಲ್ಲರೂ ಶೈಲಪುತ್ರಿಯನ್ನು ಪೂಜೆ ಮಾಡಿ ಆಕೆ ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಜಪಿಸಿ. ಆ ಮಂತ್ರ ಜಪಿಸದಿದ್ದರೂ ಓಂ ರೀಂ ದುಂ ದುರ್ಗಾಯೇ ನಮಃ ಅನ್ನೋ ಮಂತ್ರ ಕೂಡ ನೀವು ಜಪಿಸ್ಬೋದು. ನಂತರ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗಿ ತಾಯಿ ದರ್ಶನ ಮಾಡಿ ಬನ್ನಿ. ನಿಮಗೆ ಸಾಕಷ್ಟು ಒಳ್ಳೆ ಫಲಿತಾಂಶಗಳೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.